ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮೇಘ ಕರಗಿ ಧರೆಗಿಳಿದಾಗ ಇದು ನನ್ನ ನೂರನೇ ಸಂಚಿಕೆ. ಇದಕ್ಕೆ ಕಾರಣ ನಿಮ್ಮ ಈ ಪ್ರೋತ್ಸಾಹ ಮತ್ತು ಮೆಚ್ಚುಗೆ. ಈ ಕತೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ, ತಪ್ಪದೆ ನೋಡಿ, ತಪ್ಪದೆ ಕೇಳಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಕತೆಗಳು ಕೂಡ ಬರುತ್ತಿವೆ, ಹಾಗೆ ಅದಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ ಇರಲಿ. Thank you. ಅವನಿಗೆ ಎಚ್ಚರವಾದಾಗ ಬೆಳಗ್ಗೆ ಒಂಬತ್ತು ಗಂಟೆಯಾಗಿತ್ತು. ಎದ್ದು ಸಿಡಿಯುತ್ತಿದ್ದ ತಲೆ ಭಾರ ತಾಳಲಾಗದೆ ಮೊದಲು ಮಾತ್ರೆ ತೆಗೆದುಕೊಂಡ. ಗಾಯವಾದ ಕೈ ಉರಿಯುತ್ತಿತ್ತು. ಅದರತ್ತ ಅವನಿಗೆ ಲಕ್ಷ್ಯವಿಲ್ಲ. ಮನ ಕೊಂಚ ಹಗುರವಾಗಿತ್ತು ನಿದ್ದೆ ಆಗಿದ್ದರಿಂದ. ಅಮ್ಮನ ಹತ್ರ ಮತ್ತೆ ಮಾತಾಡಿ ಆ ಶುಗರ್ಲೆಸ್ನ ಕರ್ಕೊಂಡು ಬರಬೇಕು ಇವತ್ತು ಎಂದುಕೊಳ್ಳುತ್ತಾ ತಯಾರಿ ಆಗುವಲ್ಲಿ ತೊಡಗಿದ. ಕೆಳಗೆ ಭಾರ್ಗವ್ ಒಬ್ಬನನ್ನು ಬಿಟ್ಟು ಉಳಿದವರು ತಿಂಡಿ ತಿನ್ನಲು ಕುಳಿತಿದ್ದರು. ಅವ ಮಲಗಿದ್ದನ್ನು ಆಯುಷ್ ನೋಡಿಕೊಂಡು ಬಂದಿದ್ದ. ಸಮಯ ನೋಡಿಕೊಂಡ ಪದ್ಮಜ್ಜಿ ಮಾತು ಶುರು ಮಾಡಿತು. ಶರು, ಮುಂದೆ ಏನು ಯೋಚನೆ ಮಾಡಿದೀಯಾ? ಕೇಳಿತು ಪದ್ಮಜ್ಜಿ. ಯಾವುದ್ರ ಬಗ್ಗೆ ಅತ್ತೆ? ಕೇಳಿದರು ಶರಾವತಿ. ಅವರ ಮೊಗವಿನ್ನೂ ಗಂಭೀರವಾಗಿಯೇ ಇತ್ತು. ಮನದಲ್ಲಿ ಬೇಸರದ ಛಾಯೆಯಿತ್ತು. ಗೊತ್ತಿಲ್ಲದೆ ಇರೋ ಥರ ಕೇಳಬೇಡ ಶರು. ನಮ್ಮನೆ ಸೊಸೆ ನಮ್ಮನೆಯಲ್ಲೇ ಇದ್ರೇನೆ ಚಂದ. ಅವಳನ್ನ ಕರ್ಕೊಂಡು ಬರೋಣ ಹೋಗಿ ಎಂದರು. ನಿಮ್ಮ ಮೊಮ್ಮಗನ ಪರವಾಗಿ ಮಾತಾಡಬೇಡಿ ಅತ್ತೆ. ಮತ್ತೆ ಆ ಹುಡುಗಿನ ಇಲ್ಲಿಗೆ ಕರ್ಕೊಂಡು ಬಂದು ಅವಳನ್ನು ಇವನು ಗೋಳಾಡಿಸಿ ಅವಳು ಕಣ್ಣೀರು ಹಾಕಿದರೆ ನಮ್ಮ ಮನೆಗೆ ಒಳ್ಳೆಯದಾಗೋದಿಲ್ಲ ಎಂದರು. ಅದೇ ಸಮಯಕ್ಕೆ ಭಾರ್ಗವ್ ಕೆಳಗಿಳಿದು ಬಂದ ಕೈಗಾದ ಗಾಯಕ್ಕೆ ಪಟ್ಟಿ ಸುತ್ತುತ್ತಾ. ಅದೇಕೋ ಹೆಚ್ಚು ತಯಾರಾಗದೆ ಬ್ಲೇಜರ್ ಕೋಟ್ ಹಾಕದೆ ಫಾರ್ಮಲ್ ತೊಟ್ಟಿದ್ದನಷ್ಟೆ. ಕೈಗಾದ ಗಾಯಕ್ಕೆ ಮತ್ತೆ ಔಷಧಿ ಹಚ್ಚಿ ಬ್ಯಾಂಡೇಜ್ ಸುತ್ತಿದ್ದ. ಅದನ್ನು ಕಂಡ ಅಮೃತ, ಭಾವ ನಿಮ್ಮ ಕೈಗೇನಾಯಿತು ಎಂದು ಕೇಳಿದಳು. ಗಾಬರಿಯಿಂದ ಅವನ ಕೈ ನೋಡಿದ ಶರಾವತಿಯವರಿಗೂ ಕರುಳು ಚುರ್ರ್ ಎಂದಿತು. ಎಷ್ಟಾದರೂ ಹೆತ್ತ ಕರುಳಲ್ಲವೇ? ಏನಿಲ್ಲ ಎಂದವ ಆಯುಷ್ ಪಕ್ಕದಲ್ಲಿ ಬಂದು, ಆಯು ಇದನ್ನ ಕಟ್ಟು ಸ್ವಲ್ಪ ಎಂದು ಬ್ಯಾಂಡೇಜ್ ಸುತ್ತಿದ ಕೈಯನ್ನು ಅವನ ಮುಂದೆ ಹಿಡಿದ. ಗಾಯ ನೋಡಿ ಮುಖ ಕಿವುಚಿದ ಆಯು ಬ್ಯಾಂಡೇಜ್ ಕಟ್ಟುತ್ತಾ, ರಾತ್ರಿ ನಾನು ನಿನ್ನ ಕೋಣೆಗೆ ಬಂದಾಗ ನೀನು ಮಲಗಿದ್ದೆ ಅಣ್ಣ, ಯಾವಾಗ ಎದ್ದು ಹೋಗಿ ಈ ಗಾಯ ಮಾಡಿಕೊಂಡೆ ಎಂದ. ಅವ ಬೆಳಗ್ಗೆ ಟೆರೆಸ್ಗೆ ಹೋದಾಗ ಬಾರ್ನಲ್ಲಿ ಎಲ್ಲವನ್ನೂ ಗಮನಿಸಿಯೇ ಭಾರ್ಗವನ ಕೋಣೆಗೆ ಬಂದಿದ್ದ. ಗಾಜಿನ ಚೂರು, ಖಾಲಿ ಬಿದ್ದಿದ್ದ ಬಾಟಲ್, ಅವನ ಕೈಗಾಯ ನಡೆದಿದ್ದ ಎಲ್ಲವನ್ನೂ ಹೇಳಿತ್ತವನಿಗೆ. ಅದೆಲ್ಲ ಈಗ ಬೇಡ ಎಂದು ಶರಾವತಿಯವರತ್ತ ನೋಡಿದವ, ಅಮ್ಮ ಪೂರ್ಣನ ಕರ್ಕೊಂಡು ಬರೋದಕ್ಕೆ ಹೋಗೋಣ್ವಾ ಎಂದು ಕೇಳಿದ ಹಿಂದಿನ ದಿನ ನಡೆದಿದ್ದೆಲ್ಲವನ್ನೂ ಮರೆತವರಂತೆ. ಕೋಪದಿಂದ ಮುಖ ತಿರುಗಿಸಿ ಕುಳಿತರು ಶರಾವತಿ ಮಾತನಾಡದೆ. ಅಮ್ಮ ಪ್ಲೀಸ್ ಹಠ ಮಾಡಬೇಡಿ ಅಮ್ಮ. ನಾನು ಎಲ್ರಿಗೂ ಕ್ಷಮೆ ಕೇಳಿದ್ದೀನಿ. ಬೇಕಾದರೆ ಪೂರ್ಣ ಹತ್ರ ಮಾವನ ಹತ್ರ ಮತ್ತೆ ಕ್ಷಮೆ ಕೇಳ್ತೀನಿ. ಬಾ ಅಮ್ಮ, ಪೂರ್ಣನ ಕರ್ಕೊಂಡು ಬರೋಣ. ಅವಳು ಇಲ್ಲಿಗೆ ಬಂದರೆ ನಿಮಗೂ ಖುಷಿಯಾಗುತ್ತೆ. ಖಂಡಿತ ಈ ಬಾರಿ ಅವಳಿಗೆ ನೋವು ಕೊಡ್ತೀನಿ ಅಂತ ಕರ್ಕೊಂಡು ಬರೋದಿಲ್ಲ ನಾನು ವಿನಂತಿಸಿದ ಮತ್ತೆ. ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ನಾನು ನಿನ್ನೆನೇ ಹೇಳಿದ್ದೀನಿ ಎಂದರು ಅವನನ್ನು ನೋಡದೆ.
ಅವರ ಕೋಪ ನೋಡಿದ ಪದ್ಮಜ್ಜಿ ಶರು, ಅತಿ ಆಯಿತು ನಿನ್ನ ಕೋಪ, ಹಠ. ಪೂರ್ಣ ಈ ಶರ್ಮಾ ಮನೆ ಸೊಸೆ ಅಂದ್ಮೇಲೆ ಅವಳು ಇಲ್ಲೇ ಇರಬೇಕು. ಭಾರ್ಗವ್ ಅವಳಿಗೆ ನೋವು ಕೊಡೋದಿಲ್ಲ ಅಂತ ಹೇಳ್ತಿದ್ದಾನೆ ತಾನೆ? ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದ್ದಾನೆ ಅಂದ್ಮೇಲೆ ಅವನಿಗೆ ಒಂದು ಅವಕಾಶ ಕೊಡೋದ್ರಲ್ಲಿ ತಪ್ಪಿಲ್ಲ. ಈ ಬಾರಿ ಕೊಂಚ ಜೋರಾಯಿತು ಅಜ್ಜಿಯ ಧ್ವನಿ. ನಾನು ಅವನಿಗೆ ಈ ರೀತಿ ತುಂಬ ಅವಕಾಶಗಳನ್ನ ಕೊಟ್ಟಿದ್ದೀನಿ ಅತ್ತೆ. ಹಾಂ, ಕೊಟ್ಟಿದ್ದೀಯಾ. ಆದರೆ ಯಾವತ್ತೂ ಇಷ್ಟೊಂದು ಕ್ಷಮೆ ಕೇಳಿದಿರೋ ಅವನು ಈ ಬಾರಿ ಕ್ಷಮೆ ಕೇಳ್ತಾನೇ ಇದ್ದಾನೆ ಅಂದಮೇಲೆ ಅವನಿಗೆ ಅವಕಾಶ ಸಿಗಲೇಬೇಕು. ಅದಕ್ಕಿಂತ ಹೆಚ್ಚಾಗಿ ಈ ಮನೆ ಸೊಸೆ ವಾಪಸ್ ಬರಬೇಕು. ಮದುವೆಯಾಗಿ ವಾರಕ್ಕೆ ಸೊಸೆ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಜನರಿಗೆ ಗೊತ್ತಾದರೆ ನಮ್ಮ ಮನೆ ಮರ್ಯಾದೆ ಗೌರವ ಏನಾಗೋದಿಲ್ಲ. ಹಠದಿಂದ ಯೋಚನೆ ಮಾಡದೆ ತಾಳ್ಮೆಯಿಂದ ಯೋಚನೆ ಮಾಡು ನೀನು. ಈ ಮನೆ ಬಗ್ಗೆ ಯೋಚನೆ ಮಾಡು. ಅವರಿಬ್ಬರು ಚಿಕ್ಕವರು, ಅವನಿಂದ ತಪ್ಪಾಗಿದೆ. ಆದರೆ ಆ ತಪ್ಪನ್ನ ತಿದ್ದಿ ಅವರಿಬ್ಬರ ಜೀವನಾನ ಸರಿ ದಾರಿಗೆ ನಡೆಯೋ ಥರ ಬುದ್ಧಿ ಹೇಳಬೇಕಾಗಿರೋದು ನಾವು ಎಂದರು ಸೊಸೆಗೆ ತಿಳಿ ಹೇಳುವಂತೆ. ಅವರ ಮಾತು ಶರಾವತಿಯವರಿಗೆ ಸರಿ ಎನ್ನಿಸಿದವು. ಮನೆಯ ಗೌರವ ಮುಖ್ಯವಾಗಿತ್ತು ಕೂಡ. ಎಲ್ರೂ ತಿಂಡಿ ತಿನ್ನಿ, ಗಿರಿಧರ್ ಮನೆಗೆ ಹೋಗಿ ಮಾತಾಡಿ ಪೂರ್ಣನ ಕರ್ಕೊಂಡು ಬರೋಣ ಎಂದಿತು ಅಜ್ಜಿ ತನ್ನದೇ ಕೊನೆ ನಿರ್ಧಾರ ಎಂಬಂತೆ. ಸರಿ ಅತ್ತೆ, ನಾನು ನಿಮ್ಮ ಮಾತಿಗೆ ಒಪ್ತೀನಿ. ಆದರೆ ನಾನು ಇವನನ್ನು ಕ್ಷಮಿಸೋದಿಲ್ಲ. ಇವನ ವಿಷಯದಲ್ಲಿ ನನ್ನ ಮನಸ್ಸು ಬದಲಾಗೋದಿಲ್ಲ ಎಂದರು ಶರಾವತಿ. ಭಾರ್ಗವ್ಗೆ ಅವರ ಮಾತು ಗಾಯದ ಮೇಲೆ ಮತ್ತೆ ಮತ್ತೆ ಚುಚ್ಚಿದಂತಾಯಿತು. ಮಾತನಾಡದೆ ಮುಂದೆ ಹೆಜ್ಜೆ ಇಟ್ಟನವ ತಲೆ ತಗ್ಗಿಸಿ. ಅಣ್ಣ, ತಿಂಡಿ ತಿನ್ನು ಬಾ ಕರೆದ ಆಯುಷ್. ಹಸಿವಿಲ್ಲ ಆಯು, ನಾನು ವೇಟ್ ಮಾಡ್ತಿರ್ತೀನಿ ಬನ್ನಿ ಎಂದವನೇ ಹೊರನಡೆದ. ಕಾರಿನಿಂದ ಇಳಿದು ಮುಂದೆ ನಡೆದ ಶರಾವತಿ ಮತ್ತು ಪದ್ಮಜ್ಜಿಯ ಹಿಂದೆ ಭಾರ್ಗವ್ ಮತ್ತು ಆಯುಷ್ ನಡೆದರು. ಅಮೃತ ಆಫೀಸಿಗೆ ತಡವಾಗಿ ಬರುವೆನೆಂದು ಹೇಳಿಕೊಂಡು ಅವರ ಜೊತೆಯೇ ಬಂದಿದ್ದಳು. ಕಂಟಿ ಕೂಡ ಮನ ತಡೆಯದೆ ಬಂದಿದ್ದ. ಬಂದವರನ್ನು ಗೌರವದಿಂದಲೇ ಒಳಗೆ ಕರೆದ ಗಿರಿಧರ್ ಮುಖ ಊದಿಸಿಕೊಂಡೇ ನಿಂತಿದ್ದರು. ಭಾರ್ಗವ್ ಪೂರ್ಣಳನ್ನೇ ನೋಡುತ್ತ ನಿಂತಿದ್ದ. ಪೂರ್ಣ ಏನಾಗುವುದೋ ಎಂದು ಆತಂಕದಲ್ಲಿ ನಿಂತಿದ್ದಳಾದರೂ ಭಾರ್ಗವ್ನನ್ನು ಗಮನಿಸಿದ್ದಳು. ಹೆಚ್ಚು ತಯಾರಾಗದೆ ಕೈಗೆ ಬ್ಯಾಂಡೇಜ್ ಸುತ್ತಿಕೊಂಡು ನಿಂತಿದ್ದವನ ಮುಖದಲ್ಲಿ ಕಳೆಯೇ ಇರಲಿಲ್ಲ. ಅದನ್ನು ನೋಡಿದವಳಿಗೆ ಸಂಕಟವಾಯಿತು. ಕೈಗೆ ಕೋಪದಲ್ಲಿ ಏನೋ ಗಾಯ ಮಾಡಿಕೊಂಡಿದ್ದಾನೆಂದು ತಿಳಿಯಿತು. ಗಿರಿಧರ್, ನಿಮ್ಮ ಕೋಪ ನನಗೆ ಅರ್ಥ ಆಗುತ್ತೆ. ನನ್ನ ಮಗ ತಪ್ಪು ಮಾಡಿದ್ದಾನೆ. ಆದರೆ ಆ ತಪ್ಪನ್ನ ಒಪ್ಕೊಂಡು ಕ್ಷಮೆನೂ ಕೇಳಿದ್ದಾನೆ. ಅವನ ತಪ್ಪನ್ನ ಕ್ಷಮಿಸಿ ನಮ್ಮನೆ ಸೊಸೆನ ನಮ್ಮನೆಗೆ ಕಳಿಸಿಕೊಡಿ ಕೇಳಿಕೊಂಡರು ಶರಾವತಿ ಅತಿ ವಿನಯದಿಂದ. ಮಗ ಮಾಡಿದ ತಪ್ಪಿಗೆ ತಲೆ ತಗ್ಗಿಸಿರುವವರಿಗೆ ಬೇಸರವಿನ್ನೂ ಕಳೆದಿರಲಿಲ್ಲ. ಭಾರ್ಗವ್ ಅವರನ್ನೇ ನೋಡಿದ ಮಗ ಅಲ್ಲ ಎಂದವರು ಈಗ ಮಗನ ಪರವಾಗಿ ಮಾತನಾಡಿದ್ದನ್ನು ಕಂಡು. ಗಿರಿಧರ್ ಮಾತನಾಡದೆ ಗಂಭೀರವಾಗಿಯೇ ನಿಂತಿದ್ದರು. ಅದನ್ನು ಕಂಡ ಲಕ್ಷ್ಮಜ್ಜಿ, ಗಿರಿ, ಭಾರ್ಗವ್ ಮಾಡಿರೋ ತಪ್ಪಿಗೆ ಶರು ಇಲ್ಲಿವರೆಗೂ ಬಂದು ಮಾತಾಡ್ತಿದ್ದಾಳೆ. ಅವರು ಕೇಳ್ಕೊಂಡು ಬಂದಾಗ ನೀನು ಹೀಗೆ ಅಗೌರವ ತೋರಿಸಬಾರ್ದು ಎಂದು ಗದರಿದರು.
ನಾನು ಅವರಿಗೆ ಅಗೌರವ ತೋರಿಸ್ತಿಲ್ಲ ಅಮ್ಮ. ನನಗೆ ಕೋಪ ಇರೋದು ಅವ್ರ ಮಗನ ಮೇಲೆ. ಚೆನ್ನಾಗಿ ನೋಡ್ಕೋತೀನಿ ಅಂತ ನಮ್ಮ ಮುಂದೆ ನಾಟಕ ಮಾಡಿ ಮದುವೆ ಆಗಿ ಒಂದು ವಾರದೊಳಗೆ ಹೀಗೆ ಅವಳ ಕಣ್ಣಲ್ಲಿ ನೀರು ಹಾಕ್ಸಿದಾನೆ ಅಂದರೆ ಯಾವ ತಂದೆಗೆ ಸಂಕಟ ಆಗೋದಿಲ್ಲ ಅಮ್ಮ. ನಾನು ಅವಳ ಹೆತ್ತ ತಂದೆನೇ ಅಲ್ದಿರಬಹುದು, ಹಾಗಂತ ನನಗೆ ಅವಳ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ. ನನ್ನ ಸ್ವಂತ ಮಗಳ ಹಾಗೇ ಬೆಳೆಸಿದ್ದೀನಿ ಅವಳನ್ನ. ಅವಳಿಗೆ ಸಣ್ಣ ಮುಳ್ಳು ಚುಚ್ಚಿದ್ರೆ ನನಗೆ ನೋವಾಗುತ್ತೆ. ಅಂಥದ್ರಲ್ಲಿ ಅವಳಿಗೆ ಈ ಥರದ ಸಂಕಟ ಕೊಟ್ಟರೆ ನನ್ನ ಗೆಳೆಯನಿಗೆ ನಾನು ದ್ರೋಹ ಮಾಡ್ದಾಗಾಗುತ್ತೆ ಅಮ್ಮ. ನನ್ನ ಮಗಳ ಜೀವನ ಹೀಗಾಯ್ತಲ್ಲ ಅಂತ ಅವನ ಆತ್ಮ ರೋದಿಸಬಾರ್ದು. ಹಾಗೇನಾದರೂ ಆದರೆ ಜೀವನ ಪೂರ್ತಿ ನಾನು ನೆಮ್ಮದಿಯಿಂದ ಇರೋಕ್ಕಾಗೋದಿಲ್ಲ ಎಂದ ಗಿರಿಧರ್ ಮಾತಿಗೆ ಅಚ್ಚರಿಯಾಗಿದ್ದು ಭಾರ್ಗವ್ ಮತ್ತು ಆಯುಷ್ಗೆ. ಏನು, ಹೆತ್ತ ತಂದೆ ಅಲ್ವಾ? ಮೆಲ್ಲಗೆ ಕೇಳಿದ ಭಾರ್ಗವ್. ಅವನ ಪ್ರಶ್ನೆ ಅರಿತ ಶರಾವತಿ, ಪೂರ್ಣ ಗಿರಿಧರ್ ಸಾಕು ಮಗಳು ಎಂದರು. ನನಗೆ ಇದೆಲ್ಲ ಗೊತ್ತೇ ಇರಲಿಲ್ವಲ್ಲ ಅಮ್ಮ ಎಂದವನಿಗೆ ಏಟಿನ ಮೇಲೆ ಏಟು ಕೊಟ್ಟಂತಾಗಿತ್ತು. ಪೂರ್ಣಳನ್ನೇ ನೋಡಿದ ಪಾಪದ ಹುಡುಗಿಗೆ ಇಷ್ಟೊಂದು ನೋವು ಕೊಟ್ಟೆನಲ್ಲ ಎಂದು. ಹಿಂದಿನ ದಿನ ಗಿರಿಧರ್ ಅವಳ ಅಂಗಡಿ ಅವಳಪ್ಪನ ಕೊನೆಯ ನೆನಪು ಎಂದಿದ್ದ ಮಾತು ಕೂಡ ಈಗ ಅರ್ಥವಾಗಿತ್ತು. ಅವಳನ್ನು ಕಾಡಿಸಿದ್ದರ ಒಡಲೊಳಗಿದ್ದ ಸಂಕಟ ಇನ್ನೂ ಹೆಚ್ಚಾಯಿತು. ಗಿರಿಧರ್, ಅವನಿಗೆ ಪೂರ್ಣ ನಿಮ್ಮ ಸಾಕು ಮಗಳು ಅನ್ನೋದು ಗೊತ್ತಿರಲಿಲ್ಲ ಎಂದರು ಶರಾವತಿ ಗಿರಿಧರ್ ಅವರನ್ನು ನೋಡುತ್ತಾ. ಹಾಗಾದರೆ ಈಗಲೇ ನಿಮ್ಮ ಮಗನ್ನ ಕೇಳಿ ಮೇಡಮ್, ಅವನ ಮನಸ್ಸಲ್ಲಿ ಏನು ನಿರ್ಧಾರ ಇದೆ ಅಂತ. ನನ್ನ ಮಗಳು ಅಲ್ಲ ಅಂತ ಅವಳಿಗೆ ಮತ್ತೇನೂ ತೊಂದರೆ ಆಗಬಾರ್ದು ಎಂದರು ಒರಟಾಗಿಯೇ. ಈ ಸತ್ಯದಿಂದ ನನ್ನಲ್ಲೇನೂ ಬದಲಾವಣೆ ಇಲ್ಲ ಮಾವ. ನಿಮ್ಮ ಮಗಳಿಗೆ ಇನ್ನೂ ಹೆಚ್ಚು ನೋವು ಕೊಟ್ಟಿದ್ದೀನಿ ಅಂತ ಈಗ ಅನ್ನಿಸ್ತಿದೆ. ಅದಕ್ಕೆ ಮತ್ತೆ ಕ್ಷಮೆ ಕೇಳ್ತೀನಿ ಎಂದವ ಪೂರ್ಣಳನ್ನು ನೋಡುತ್ತಾ. ಪೂರ್ಣ, ಮದುವೆಗೂ ಮೊದಲು ನಿನ್ನ ಅಂಗಡಿ ಮುಚ್ಚಬೇಕು ಅಂತ ನಾನು ನಿನಗೆ ತುಂಬ ತೊಂದರೆ ಕೊಟ್ಟಿದ್ದೀನಿ. I am sorry ಪೂರ್ಣ. ಹಾಗೆ ನನ್ನ ಎಲ್ಲ ತಪ್ಪುಗಳನ್ನು ಕ್ಷಮಿಸು ಬೇಡಿದ ಮತ್ತೆ. ಗಿರಿಧರ್ ಅವರನ್ನು ನೋಡುತ್ತಾ ನನ್ನನ್ನು ಕ್ಷಮಿಸಿ ಮಾವ ಎಂದ. ಅವನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳ್ತಿದ್ದಾನಲ್ಲ ಗಿರಿಧರ್, ನನ್ನ ಸೊಸೆನ ಕಳಿಸ್ಕೊಡಿ. ಪೂರ್ಣನ ತುಂಬ ಪ್ರೀತಿಯಿಂದ ನನ್ನ ಮನೆ ಸೊಸೆ ಮಾಡ್ಕೊಂಡಿದ್ದೀನಿ ನಾನು. ಅವಳು ನನ್ನ ಮನೆ ಬೆಳಗೋ ಲಕ್ಷ್ಮಿ. ಇಲ್ಲ ಅನ್ಬೇಡಿ. ಇನ್ನು ಮುಂದೆ ಅವರಿಬ್ಬರ ಮಧ್ಯೆ ಈ ಥರದ ಯಾವುದೇ ತೊಂದರೆನೂ ಬರೋದಿಲ್ಲ ಎಂದರು ಶರಾವತಿ. ಗಿರಿಧರ್ ಯೋಚಿಸುತ್ತಲೇ ನಿಂತರು. ಅವರ ಮನ ಮೆತ್ತಗಾಗಿತ್ತು ಹಿಂದಿನ ದಿನವೇ. ವರುಣ ಕೂಡ ರಾತ್ರಿ ಮತ್ತೊಮ್ಮೆ ತಿಳಿಸಿ ಹೇಳಿದ್ದರು ಭಾರ್ಗವನ ತಪ್ಪನ್ನು ಕ್ಷಮಿಸಿಬಿಡಿ ಎಂದು. ಹಾಗಾಗಿ ಪೂರ್ಣಳನ್ನು ಶರ್ಮಾ ಮನೆಗೆ ಕಳುಹಿಸಿಕೊಡುವ ನಿರ್ಧಾರ ಮಾಡಿದ್ದರಾದರೂ ಸಣ್ಣ ಕೋಪವಿತ್ತು ಭಾರ್ಗವನ ಮೇಲೆ. ಗಿರಿ, ಮದುವೆ ಆಗಿ ಒಂದು ವಾರ ಆಗಿದೆ ಅಷ್ಟೇ. ಅವರಿಬ್ಬರಿಗೂ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಬಾಳೋದಕ್ಕೆ ನಾವು ಅವಕಾಶ ಕೊಡಬೇಕು ಎಂದರು ಲಕ್ಷ್ಮಜ್ಜಿ ಮಗ ಯೋಚಿಸುವುದನ್ನು ನೋಡಿ. ಪೂರ್ಣಳ ಬಳಿ ಬಂದ ಗಿರಿಧರ್, ಪೂರ್ಣಮ್ಮ, ನಿನ್ನ ನಿರ್ಧಾರ ಏನು ಹೇಳು ಮಗಳೇ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೇಳು, ನಾನು ಹಾಗೆ ನಡ್ಕೋತೀನಿ ಎಂದರು ಅವಳ ತಲೆ ಸವರುತ್ತಾ. ಗೆಳೆಯನ ಮಗಳನ್ನು ನೋಡಿಕೊಳ್ಳುವೆ ಎಂದು ಕರೆದುಕೊಂಡು ಬಂದವರಲ್ಲವೇ? ಅವಳ ಜೀವನಕ್ಕೆ ತೊಂದರೆ ಆಗಬಾರದೆಂಬ ಒಳ್ಳೆಯ ವಿಚಾರ ಅವರಿಗೆ. ಕ್ಷಮೆ ಕೇಳಿದವರಿಗೆ ಒಂದು ಅವಕಾಶ ಕೊಡಬೇಕಲ್ವಾ ಅಪ್ಪ? ಎಲ್ಲಾನೂ ಆಗಿದ್ದು ಸ್ವಪ್ನಳ ಕುತಂತ್ರದಿಂದ ಅಂತ ಗೊತ್ತಿದ್ಮೇಲೂ ಇವರಿಗೆ ಶಿಕ್ಷೆ ಬೇಡ ಅಪ್ಪ ಎಂದವಳ ಮಾತಲ್ಲಿ ತಾನು ತನ್ನ ಗಂಡನ ಮನೆಗೆ ಹೋಗುವಳೆಂಬ ಉತ್ತರವಿತ್ತು. ಅವಳ ಮಾತಿಗೆ ಭಾರ್ಗವನ ಮನ ನೆಮ್ಮದಿ ಕಂಡಿತು.
ಅವಳ ಮಾತು ಅರಿತ ಗಿರಿಧರ್, ಮೇಡಂ, ಅವಳು ನಿಮ್ಮ ಜೊತೆ ಬರ್ತೀನಿ ಅಂತಾನೆ ಹೇಳ್ತಿದ್ದಾಳೆ. ಅವಳ ನಿರ್ಧಾರದ ವಿರುದ್ಧ ನಾನು ಹೋಗೋದಿಲ್ಲ ಈಗ. ಆದರೆ ಅವಳಿಗೆ ಮತ್ತೆ ನೋವಾಗಿದೆ ಅನ್ನೋದು ಸುಳಿವು ಸಿಕ್ಕರೂ ನಾನು ಅವಳನ್ನು ಮತ್ತೆ ಆ ಮನೆಗೆ ಕಳಿಸೋದಿಲ್ಲ ಮೇಡಂ ಎಂದರು ಶರಾವತಿಯವರನ್ನು ನೋಡುತ್ತಾ. ಅವರ ಮಾತಿಗೆ ಶರಾವತಿ ಉತ್ತರಿಸುವ ಮೊದಲೇ, ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಮಾವ. ಇನ್ಮೇಲಿಂದೆ ಪೂರ್ಣಳ ನೆರಳಾಗಿ ನಾನಿರ್ತೀನಿ. ಅವಳಿಗೆ ಸಣ್ಣ ತೊಂದರೆನೂ ಬರದೇ ಇರೋ ಥರ ನಾನು ನೋಡ್ಕೋತೀನಿ. ಅವಳಿಗೆ ನೋವಾಗದೇ ಇರೋ ಥರ ಎಲ್ಲ ಕಷ್ಟಗಳಿಂದ ಕಾಪಾಡ್ತೀನಿ. ಅವಳ ಪ್ರತಿಯೊಂದು ನಗುವಿಗೂ ನಾನು ಕಾರಣ ಆಗಿರ್ತೀನಿ. ಅವಳ ಕಣ್ಣಲ್ಲಿ ಖುಷಿಯಿಂದ ಕಣ್ಣೀರು ಬರುತ್ತೆ ಹೊರತು ದುಃಖದಿಂದ ಅಲ್ಲ ಎಂದು ಅವಳ ಮೊಗವನ್ನೇ ನೋಡುತ್ತಾ ಹೇಳಿದ ನಂಬಿಕೆಯಿಂದ. ಅವನ ಕಣ್ಣಲ್ಲಿ ಅವಳೆಡೆಗೆ ಪ್ರೀತಿಯಿತ್ತು ಆ ಕ್ಷಣ. ಅವನನ್ನೇ ನೋಡುತ್ತಿದ್ದ ಪೂರ್ಣಳಿಗೆ ಏನೋ ವಿಸ್ಮಯವೇ ನಡೆದಂತಿತ್ತು. ಶರಾವತಿ ಅವನಾಡಿದ ಮಾತನ್ನು ಮನದಲ್ಲೇ ಮೆಚ್ಚಿದ್ದರು. ಆಗಿದ್ದನ್ನೆಲ್ಲ ಮರೆತು ಇಬ್ಬರೂ ಖುಷಿಯಾಗಿರಿ ಭಾರ್ಗವ್, ಅಷ್ಟು ಸಾಕು ನಮಗೆ ಎಂದರು ವರುಣ. ವರು, ಎಲ್ರಿಗೂ ಸ್ವೀಟ್ ತಗೊಂಡು ಬಾ ಬೇಗ ಎಂದರು ಲಕ್ಷ್ಮಜ್ಜಿ. ವರುಣ ಒಳನಡೆದರು. ಪ್ರೀತಿಯಿಂದ ಕಣ್ತುಂಬಿಕೊಂಡು ಪೂರ್ಣಳನ್ನು ನೋಡಿದ ಗಿರಿಧರ್, ನೀನು ಖುಷಿಯಾಗಿರಬೇಕು ಪೂರ್ಣಮ್ಮ ಎಂದರು. ಅವರ ದುಃಖ, ಭಯ ಅರಿತ ಶರಾವತಿ, ಖಂಡಿತ ಖುಷಿಯಾಗಿರ್ತಾಳೆ ಗಿರಿಧರ್. ನನ್ನ ಮಗನಿಂದ ಅವಳಿಗೆ ನೋವಾಗ್ತಿದೆ ಅನ್ನೋದು ನನಗೆ ಗೊತ್ತಾದರೆ ನಾನೇ ಅವಳನ್ನು ಕರ್ಕೊಂಡು ಬಂದು ಇಲ್ಲಿಗೆ ಬಿಟ್ಟು ಹೋಗ್ತೀನಿ. ನಿಮಗೆ ಗೊತ್ತೇ ಇದೆಯಲ್ಲ, ಈ ಶರಾವತಿ ಆಡಿದ ಮಾತಿಗೆ ತಪ್ಪೋದಿಲ್ಲ ಎಂದರು. ಅವರ ಮಾತಿಗೆ ಒಪ್ಪಿದ ಗಿರಿಧರ್, ನಿನ್ನೆ ನಿಮ್ಮ ಮಾತಿಗೆ ಗೌರವ ಕೊಡದೆ ಕೋಪದಿಂದ ನನ್ನ ಮಗಳನ್ನ ಕರ್ಕೊಂಡು ಬಂದುಬಿಟ್ಟೆ ಮೇಡಮ್. ನನ್ನನ್ನು ತಪ್ಪಾಗಿ ತಿಳ್ಕೊಬೇಡಿ ಎಂದರು ಕಣ್ಣೊರೆಸುತ್ತಾ. ನನಗೆ ಅರ್ಥ ಆಗುತ್ತೆ ಗಿರಿಧರ್ ಎಂದರು ಶರಾವತಿ. ವರುಣ ಸ್ವೀಟ್ ತಂದು ಎಲ್ಲರ ಮುಂದೆ ಹಿಡಿದರು. ಭಾರ್ಗವ್, ಎಲ್ಲಿ ಪೂರ್ಣಗೆ ಸ್ವೀಟ್ ತಿನ್ನಿಸು ನೀನು. ಇಬ್ಬರೂ ಒಬ್ರಿಗೊಬ್ರು ಸಿಹಿ ತಿನ್ನಿಸಿ ಹೊಸ ಜೀವನ ಶುರು ಮಾಡಿ ಇವತ್ತಿನಿಂದ ಎಂದರು ಪದ್ಮಜ್ಜಿ. ಪೂರ್ಣ ಗಿರಿಧರ್ ಮುಖ ನೋಡಿದರೆ ಭಾರ್ಗವ್ ಅವಳನ್ನೇ ನೋಡಿದ. ಗಿರಿಧರ್ ಕಣ್ಸನ್ನೆಯಲ್ಲೇ ಅವಳಿಗೆ ಒಪ್ಪಿಗೆ ಕೊಟ್ಟರು. ಆಗ ಎರಡು ಹೆಜ್ಜೆ ಮುಂದೆ ಬಂದಳು. ಭಾರ್ಗವ್ ಕೂಡ ಅವಳ ಬಳಿ ಬಂದು ತಾನೇ ಮೊದಲಾಗಿ ಅವಳಿಗೆ ಸಿಹಿ ತಿನ್ನಿಸಿದ. ನಂತರ ಪೂರ್ಣ ತಿನ್ನಿಸಿದಳು. ಇಬ್ಬರ ನೋಟ ಆ ಕ್ಷಣ ಬೆರೆತಿತ್ತು ಪ್ರೀತಿಯಿಂದ. ಎರಡು ಹೃದಯಗಳು ಮತ್ತೆ ಪ್ರೀತಿಯಿಂದ ಮಿಡಿದಿದ್ದವು. ಅವರನ್ನು ಹಾಗೆ ಕಂಡ ಶರಾವತಿಯವರ ಜೊತೆ ಎಲ್ಲರಿಗೂ ನೆಮ್ಮದಿ. ಬೆಟ್ಟದಂತೆ ಬಂದ ಕಷ್ಟ ಮಂಜಿನಂತೆ ಕರಗಿ ಹೋಗಿತ್ತು. ಇಬ್ಬರೂ ಎಲ್ಲರ ಕಾಲಿಗೂ ನಮಸ್ಕರಿಸಿದರು. ಪೂರ್ಣ ತವರು ಮನೆ ಬಿಡುವ ಸಂಕಟ ಹೊತ್ತು ಮತ್ತೆ ಕಣ್ಣೀರು ಹಾಕಿದಳು. ವರುಣ, ಲಕ್ಷ್ಮಜ್ಜಿಯ ಜೊತೆ ಗಿರಿಧರ್ ಕೂಡ ಕಣ್ಣೀರು ಹಾಕಿದರು. ಬಂದಿದ್ದ ಶರ್ಮಾ ಕುಟುಂಬ ತಮ್ಮ ಸೊಸೆಯನ್ನು ಕರೆದುಕೊಂಡೇ ಅಲ್ಲಿಂದ ಹೊರಟಿತು. ಭಾರ್ಗವ್ನ ಕೈ ಗಾಯ ಆಗಿದ್ದರಿಂದ ಕಂಟಿ ಕಾರ್ ಡ್ರೈವ್ ಮಾಡುತ್ತಿದ್ದ. ಅವನ ಪಕ್ಕದಲ್ಲಿ ಶರಾವತಿ ಕುಳಿತಿದ್ದರು. ಹಿಂದೆ ಭಾರ್ಗವ್, ಪೂರ್ಣ ಮತ್ತು ಪದ್ಮಜ್ಜಿ ಕುಳಿತಿದ್ದರೆ ಅವರ ಹಿಂದೆ ಆಯುಷ್, ಅಮೃತ ಕುಳಿತಿದ್ದರು. ಅಬ್ಬಾ, ಮತ್ತೆ ಅಹಂಕಾರಿ ಶುಗರ್ಲೆಸ್ ಜೋಡಿ ಒಂದಾಯ್ತಲ್ಲ, ಅಷ್ಟು ಸಾಕು ಎಂದ ಆಯುಷ್. ಅವನ ಮಾತಿಗೆ ಭಾರ್ಗವ್ ಪೂರ್ಣಳನ್ನು ನೋಡಿದರೆ ಪೂರ್ಣ ಕೂಡ ಓರೆಗಣ್ಣಲ್ಲಿ ಅವನನ್ನೇ ನೋಡಿದಳು. ಇನ್ಮುಂದೆ ಇಬ್ಬರೂ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಚೆನ್ನಾಗಿರಿ ಎಂದರು ಪದ್ಮಜ್ಜಿ.
ಅದನ್ನ ಅವನೇ ಹೇಳಿದಾನಲ್ಲ ಅತ್ತೆ, ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿನೇ ಕರ್ಕೊಂಡು ಬಂದಿದ್ದಾನೆ. ಅವನು ಅವಳ ಕಣ್ಣಲ್ಲಿ ನೀರು ಹಾಕಿಸಿದ್ರೆ ಏನಾಗುತ್ತೆ ಅನ್ನೋದನ್ನ ನಾನು ಹೇಳಿದ್ದೀನಲ್ಲ ಎಂದರು ಶರಾವತಿ ಗಂಭೀರವಾಗಿಯೇ ರಸ್ತೆ ನೋಡುತ್ತಾ. ಎಲ್ಲರ ಮುಂದೆ ನನ್ನ ಮಗ ಎಂದು ಮಾತನಾಡಿದರೂ ಇನ್ನೂ ಅವನ ಮೇಲೆ ಮುನಿಸು ಅವರಿಗೆ. ಭಾರ್ಗವ್ ಶರ್ಮಾ ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅಮ್ಮ ಎಂದ ಭಾರ್ಗವ್. ಮತ್ತೆ ಯಾರೂ ಮಾತನಾಡಲಿಲ್ಲ. ಕಾರ್ ಅನಂತ ನಿಲಯದ ಗೇಟ್ ದಾಟಿದಾಗ ಎಲ್ಲರಿಗೂ ಖುಷಿಯಾಗಿತ್ತು. ಮನೆಯ ಬಾಗಿಲಿಗೆ ಬಂದು ನಿಂತಾಗ ಇಲ್ಲೇ ನಿಂತ್ಕೊಳ್ಳಿ ಎಂದ ಶರಾವತಿ ಭಾರ್ಗವ್ ಮತ್ತು ಪೂರ್ಣಳನ್ನು ಬಾಗಿಲಲ್ಲೇ ನಿಲ್ಲಲು ಹೇಳಿ, ಅಮೃತ ಆರತಿ ತಟ್ಟೆ ತಗೊಂಡು ಬಂದು ಅವರಿಬ್ಬರಿಗೂ ಆರತಿ ಮಾಡು ಎಂದರು. ತಲೆ ಆಡಿಸಿದ ಅಮೃತ ಒಳನಡೆದು ಆರತಿ ತಟ್ಟೆ ಹಿಡಿದು ಬಂದು ಇಬ್ಬರಿಗೂ ಆರತಿ ಮಾಡಿದಳು. ಮತ್ತೊಮ್ಮೆ ಬಲಗಾಲಿಟ್ಟು ಆ ಮನೆಯ ಸೊಸೆಯಾಗಿ ಒಳಬಂದಳು ಪೂರ್ಣ. ನನ್ನ ಮನೆಗೆ ಬರಬೇಡ ನೀನು ಎಂದಿದ್ದ ಭಾರ್ಗವ್ ಇಂದು ಮನಸಾರೆ ಅವಳನ್ನು ತನ್ನ ಮಡದಿಯಾಗಿ ಒಪ್ಪಿ ಕರೆತಂದಿದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.